ಅಕ್ಷಯ್, ನಿನ್ನ ಹತ್ರ ಎಷ್ಟಿದೆಯಾ ದುಡ್ಡು?
2100.
2100. ನಿನ್ನ ಹತ್ರ ಎಷ್ಟಿದೆ?
1050.
Very good. ನಿನ್ನ ಹತ್ರ ಎಷ್ಟಿದೆ ವೈಷ್ಣವಿ?
2010.
Very good. ನಿನ್ನ ಹತ್ರ ಎಷ್ಟಿದೆ ಮಧು?
110.
ನಿನ್ನ ಹತ್ರ ಎಷ್ಟಿದೆ?
ಅಂತ 70.
70. ನಿನ್ನ ಹತ್ರ ಎಷ್ಟಿದೆ ಅಜ್ಜಯ?
70.
ತೋರಿಸು. ಯಾವ್ಯಾವ ನೋಟ್ ಇರೋದು ಅದು?
10 ರೂಪಾಯಿದವು.
ಅಜಯ, ಯಾವ್ಯಾವ ನೋಟ್ ಇದೆಯಾ?
10 ರೂಪಾಯಿದವು. 50 ರೂಪಾಯಿದು.
10 ರೂಪಾಯಿದ್ದು ಎಷ್ಟಿದೆಯಾ? ನಿನ್ನ ಹತ್ರ ಯಾವ್ಯಾವ್ದು ಇದೆಯಮ್ಮ?
10 ರೂಪಾಯಿದವು ಎರಡು, 50 ರೂಪಾಯಿದೊಂದು.
ಗುಡ್.
100 ರೂಪಾಯಿದೊಂದು, 10 ರೂಪಾಯಿದೊಂದು.
Very good. ಎಷ್ಟಿದೆ ಅಣ್ಣ?
110.
110. ತಗೋ, ಇದನ್ನು ಕೌಂಟ್ ಮಾಡೋದಕ್ಕೆ. ಹೇಳು, ಎಷ್ಟೆಷ್ಟು ಯಾವ್ಯಾವುದು ಇದೆ ಅಂತ.
500 ರೂಪಾಯಿದ್ದು ಮೂರು ಐತೆ ಮಿಸ್. ಆಮೇಲೆ 2001, 50 ರೂಪಾಯಿದೊಂದು, 100 ರೂಪಾಯಿದೊಂದು, 10 ರೂಪಾಯಿದೊಂದು.
ಎಷ್ಟಾಯಿತು ಹಣ? ಕೊಡು ಕೊಡು. ಒಂದೊಂದನ್ನೇ ಹೇಳ್ಕಂತ ಬಾ. ಈಗ ದೊಡ್ಡ ದೊಡ್ಡ ನೋಟ್ ತೋರಿಸು.
2000.
ಹಾಂ, 2000.
2500.
Very good.
3000.
Okay.
3500.
Very good. 3600, 600 ಆಯಿತು.
3650.
50.
3660.
ವೆರಿ ಗುಡ್, ಗೊತ್ತಾಯ್ತು. ಈಗ ನೆಕ್ಸ್ಟ್ ಅಭಿ, ನಿನಗೆ ಕೊಡ್ಲಾ ಅಮೌಂಟು? ಹಾಂ.
Yes miss.
ನೀನು ಈ ಎರಡು ನೋಟನ್ನು ಅದಕ್ಕೆ ಕೌಂಟ್ ಮಾಡು, ನಿನ್ನ ಹತ್ರ ಇರೋದಕ್ಕೆ. ಎಷ್ಟು?
1110 ಐತಿ ಮಿಸ್.
1110. 1000 ರೂಪಾಯ್ದು ಎಷ್ಟಿದೆ ಅಭಿ?
ಒಂದು ಮಿಸ್.
ತೋರಿಸು. ಹಾಂ, 1000 ರೂಪಾಯಿದು ಒಂದಿದೆ ನೋಟು. ಮತ್ತು?
50 ರೂಪಾಯಿದವು ಎರಡಿದೆ.
ಹಾಂ, 52, 1100. ನೆಕ್ಸ್ಟ್?
ರೂಪಾಯಿದು ಒಂದು.
ಹಾಂ, 1110 ರೂಪಾಯಿ ಆಯಿತು. Very good. ಹಿಂಗಾಗುತ್ತೆ. ಅಕ್ಷಯ್, ನಿನ್ನ ಹತ್ರ ಎಷ್ಟಿದೆಯಪ್ಪ?
2100.
2100ಕ್ಕೆ 500 ರೂಪಾಯಿ ಆ್ಯಡ್ ಮಾಡು.
2600.
2600 ಆಯಿತಾ? ಅದಕ್ಕೆ ಈ ದುಡ್ಡನ್ನು ಸೇರಿಸು. ಇದು ಎಷ್ಟಿದೆ?
100.
ಹಾಂ, ಆ 100ನ್ನು ಸೇರಿಸು.
2700.
ವೆರಿ ಗುಡ್. ಜೋರಾಗಿ ಹೇಳು, ಯಾಕೆ?
2700.
2700 ಆಯಿತು. ವೆರಿ ಗುಡ್, ಗುಡ್ ಮಗ. ಎಷ್ಟಿದೆ ಅಮೌಂಟು?
2100.
2100ರಲ್ಲಿ ಅಭಿಲಾಷಂಗೆ 100 ರೂಪಾಯಿ ಕೊಡು. ಇನ್ನು ಎಷ್ಟು ಉಳೀತು ನಿನ್ನ ಹತ್ರ?
2000.
2000. Very good. Abhi, ನಿನ್ಗೆ ಎಷ್ಟು ಕೊಟ್ಲು ವೈಷ್ಣವಿ?
100.
ಆ 100 ರೂಪಾಯಿದಲ್ಲಿ 50 ರೂಪಾಯಿನ ಅಕ್ಷಯ್ ಕೊಡು. ಇನ್ನು 10 ರೂಪಾಯಿ ಕೊಡು. ನಿನ್ನ ಹತ್ರ ಇಲ್ಲ, ಚೇಂಜ್ ಮಾಡಿಸ್ಬೇಕಲ್ವಾ? ಹಾಂ, ಚೇಂಜ್ ಮಾಡಿಸಿ ಕೊಟ್ಟರೆ ಎಷ್ಟು ಉಳಿಯುತ್ತೆ ನಿನ್ನ ಹತ್ರ?
40.
40 ರೂಪಾಯಿ ಉಳಿಯುತ್ತೆ ಅಲ್ವಾ? ರುಷ್ಮಿಕಾ, ನಿನ್ನ ಹತ್ರ ಎಷ್ಟಿದೆಯಮ್ಮ ದುಡ್ಡು?
60 ಮಿಸ್.
60 ರೂಪಾಯಿ. 60 ರೂಪಾಯಿದಲ್ಲಿ ಮಧುಮಿತಂಗೆ 40 ರೂಪಾಯಿ ಹೋಗಿ ಕೊಡ್ಬೇಕು ನೀನು. ಇನ್ನು ಎಷ್ಟು ರೂಪಾಯಿ ಉಳೀತು?
20 ರೂಪಾಯಿ.
20 ರೂಪಾಯಿ ಉಳೀತು. Very good. Jaya.